ನೀ ನನ್ನ ಮದ್ವೆ ಆಗಿ ಇರೋ ಒಂದ್ ಬಾರ್ಗೆ ಓನರ್ ಆಗು, ಆಮೇಲೆ ಹತ್ತಾದ್ರೂ ಮಾಡು ಎತ್ತಾದ್ರೂ ಮಾಡು. ನಾಳೆ ಮನೆ ಬಿಟ್ಟು ಹೋಗಿ ಮದ್ವೆ ಆಗ್ತಿದೀವಿ, ನನ್ ಕರ್ದಾಗ ಮುಚ್ಕೊಂಡ್ ಬರೋದ್ ಕಲಿ.
ಸಪೋರ್ಟ್ ಬೇಕು, ಕೊಡ್ತೀರಾ?
ಎಂಥ ಚಡ್ಡಿ ದೋಸ್ತಾದ್ರೂ ಚಡ್ಡಿ ಬಿಚ್ಚ ಕೆಲ್ಸಕ್ಕೆ ಹೆಲ್ಪ್ ಮಾಡಲ್ಲ.
ಏನೋ ಹಿಂಗ್ ಮಾತಾಡ್ತಾನೆ, ಮಾತ್ ಕಲ್ಸಿದ ಅಮ್ಮಂಗೇನೆ ಅಮ್ಮನ್ ಅಂತಾನೆ.
ಸರ್ ಟಾರ್ಚರ್ ಎಲ್ಲ ಕಾಸು ಕೊಡ್ತಾ ಇರಲಿಲ್ಲ ಸರ್. ಸರಿಯಾಗಿ ಏ ಹೋಗೋಣ ಇಟ್ಕೊ ಹೋಗೋಣ 5 ರೂಪಾಯಿ ತಗೊಂಡು ಹೋಗೋಣ ಅನ್ನೋರು, 10 ರೂಪಾಯಿ ಕೊಡಕ ಅಂದ್ರೆ 5 ರೂಪಾಯಿ ತಗೊಂಡು ಹೋಗೋಣ ಅನ್ನೋರು. ಕೆಲವು ಸಿನಿಮಾಗಳಲ್ಲಿ ನಾವೆಲ್ಲ ನೋಡಿರ್ತೀವಿ, ಹೀರೋ ಅಂದ್ರೆ ಹೀರೋನೇ ತೋರಿಸ್ತಾ ಇರ್ತಾರೆ. 2.5 hours 2 hours ನಾವು ಹೀರೋನೇ ನೋಡೋಕ್ಕಾಗಲ್ಲ.
ಸರ್, ನಮಗೆ ಹೀರೋಯಿಸಮ್ ಅಂತ ನಾನು ಯಾವತ್ತೂ ನಾನು ಅನ್ಕೊಂಡಿಲ್ಲ ಸರ್. ಒಂದು ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ ನಮಗೆ ಡೈರೆಕ್ಟರ್ ಯಾವ ಥರ ಕೊಟ್ಟಿದ್ದಾರೆ ಅದನ್ನ ಅಚ್ಚುಕಟ್ಟಾಗಿ ಮಾಡ್ತೀನಿ ಸರ್.
ಒಂದೆರಡು ವರ್ಷದ ಹಿಂದೆ ಕೂಡ like little bit off beat movies ಅಷ್ಟು ವಿಸಿಬಿಲಿಟಿ ಇರಲಿಲ್ಲ ಇವಾಗ. ಬಟ್ ಇವಾಗ like you said, people are liking off beat movies, like that kind of natural stories.
Sir, ನೀವು ವಿನೋದ್, ಈಗ ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ? ಈಗ ಬರ್ತಾ ಇರುವ 10, 18, 20, 22 ಸಿನಿಮಾಗಳೆಲ್ಲ ಬಿಡುಗಡೆ ಆಗ್ತವೆ.
ಸರ್, ಈ ಸಿನಿಮಾ ಅಂದ್ರೆ ಈಗ ಸರ್ ಹೌದು
ಆದರೆ ನನಗೆ ಇತ್ತೀಚೆಗೆ ಅನಿಸಿದ್ದು ಹೊಸಬರ ಸಿನಿಮಾಗಳು ಹೆಚ್ಚು ಆಕರ್ಷಕವಾಗಿದೆ, ಮತ್ತೆ ಅದು ಹೆಚ್ಚು ಶ್ರಮದಾಯಕವಾಗಿದೆ. ಅಂದರೆ ಎಲ್ಲಿಯೂ ಕದಿಯುವುದಿಲ್ಲ, ಯಾವ್ಯಾವುದೋ ಸಿನಿಮಾದ ಸೀನ್ಗಳನ್ನು ಎತ್ತಿ ಹಾಕೋದಿಲ್ಲ, ಒರಿಜಿನಲ್ ಸಿನಿಮಾ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮತ್ತು ಹೊಸ ಹೊಸ ಕಂಟೆಂಟನ್ನು ತರುವ ಪ್ರಯತ್ನವನ್ನು ಪ್ರಾಮಾಣಿಕವಾಗಿ ಮಾಡ್ತಾರೆ. ಟೆಕ್ನಿಕಲಿ ಸೌಂಡ್ ಆಗಿರ್ತದೆ. ಒಂದು ಸಿನಿಮಾದ ಒಟ್ಟು ಪರಿಭಾಷೆಗೆ ಏನೋ ಒಂದಿಷ್ಟು ಹೊಸ ಎರಕವನ್ನ ಮಾಡಬೇಕು, ನಮ್ಮಿಂದ ಅದು ಆರಂಭ ಆಗಬೇಕು, ಈ ತರದ ಒಂದು ಹೊಸ ತಲೆಮಾರಿನ ಆಲೋಚನೆ ಕಾಣಿಸ್ತಾ ಇದೆ. ಆದ್ರೆ ಅದು ಗೆದ್ದಿದೆಯಾ ಅಂತ ಕೇಳಿದ್ರೆ ಅದು ಗೆದ್ದಿರ್ಲಿಕ್ಕಿಲ್ಲ. ಆದ್ರೆ ಸೋತ ಸಿನಿಮಾ ಅಂತ ಅನ್ನೋದು ಆರ್ಥಿಕವಾದ ಸೋಲು, ಅದು ಜನ ಬರದ ಸೋಲು, ಜನ ಥಿಯೇಟ್ರಿಗೆ ಬರದೇ ಇರುವ ಸೋಲು.
ಹೌದು ಹೌದು
ಆದ್ರೆ ಸಿನಿಮಾದ ಕಂಟೆಂಟ್ ಸೋಲಲ್ಲ ಅದು. ಈಗ ಅದಕ್ಕೆ ತುಂಬಾ ಉದಾಹರಣೆಗಳನ್ನು ಕೊಡಬಲ್ಲೆ ನಾನು. ಆ ದೃಷ್ಟಿಯಲ್ಲಿ ಕೇಳ್ತಾ ಇರೋದು. ಇದು ಹೆಸರೇ ವಿಭಿನ್ನವಾಗಿದೆ, ಮತ್ತೆ ಒಂದು ದುಡ್ಡು ಕೊಟ್ಟು ಥಿಯೇಟರ್ಗೆ ಬಂದವನಿಗೆ ಒಂದು ಖುಷಿಗೊಳಿಸಿ ಅವನನ್ನ ರಂಜಿಸಿ ಕಳಿಸುವಂತ ಸಿನಿಮಾ ಅಂತ ವರುಣ್ ಹೇಳಿದ್ರು. ಸೊ ನೀವೇನ್ ಹೇಳ್ತೀರಿ ಇದ್ರ ಬಗ್ಗೆ?
ಸರ್, ಇದು ಮೊದಲನೇದಾಗಿ ಡೈರೆಕ್ಟರ್ ವಿಷನ್ ತುಂಬಾ ಚೆನ್ನಾಗಿದೆ. ಈಗ tooth kaasu ಅನ್ನೋದು ಒಂದು ಕೋಡ್ ವರ್ಡ್ ಆದ್ರೆ ಅವ್ರ ವಿಷನ್ ತುಂಬಾ ಚೆನ್ನಾಗಿದೆ. ಆಮೇಲೆ ಸ್ಕ್ರೀನ್ ಸ್ಪೇಸ್ ನ ಎಲ್ರಿಗೂ ಸಮಸಮವಾಗಿ ಕೊಟ್ಟಿದ್ದಾರೆ. ಈಗ ಕೆಲವು ಸಿನಿಮಾಗಳಲ್ಲಿ ನಾವೆಲ್ಲ ನೋಡಿರ್ತೀವಿ, ಹೀರೋ ಅಂದ್ರೆ ಹೀರೋನೇ ತೋರಿಸ್ತಾ ಇರ್ತಾರೆ. 2.5 hours 2 hours ನಾವು ಹೀರೋನೇ ನೋಡೋಕ್ಕಾಗಲ್ಲ. ಬಟ್ ಅವರನ್ನೇ ಕಾನ್ಸಂಟ್ರೇಟ್ ಮಾಡ್ತಾರೆ, ಅವ್ರಿಗೆ ಮಾತ್ರನೇ ಬಿಲ್ಡಪ್ಸ್ ಇರುತ್ತೆ.
ಅವನನ್ನೇ ಕಾನ್ಸಂಟ್ರೇಟ್ ಮಾಡಿ
ಬಟ್ ಇಲ್ಲಿ ಪ್ರತಿಯೊಂದು ಕ್ಯಾರೆಕ್ಟರ್ನು ಕೂಡ ಅಷ್ಟೇ ಸ್ಕ್ರೀನ್ ಸ್ಪೇಸ್ ಇದೆ ಇಲ್ಲಿ, ಅದು ನಮಗೆ ಎಲ್ಲೂ ಬೋರ್ ಆಗಲ್ಲ. ಇನ್ನೂ ಒಂದು ಅವ್ರು ಬರ್ದಿರೋಂಥ ಕಾಮಿಡಿ ಆಕ್ಚುಲಿ ಇದು ಜಾಸ್ತಿ ಹ್ಯೂಮರಸ್ ಇರೋದ್ರಿಂದ ಈ ಸಿನಿಮಾದಲ್ಲಿ ಕಾಮಿಡಿ ಅಂತೂ ತುಂಬಾ ಚೆನ್ನಾಗಿ ವರ್ಕೌಟ್ ಆಗಿದೆ. ಪ್ರತಿಯೊಬ್ಬರು ನೋಡೋಂಥ ಕಾಮಿಡಿನೂ ಇದೆ, ಸ್ವಲ್ಪ ಅಲ್ಪ ಸ್ವಲ್ಪ ಡಬಲ್ ಮೀನಿಂಗ್ಸ್ ಇದ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ, ಅಂದ್ರೆ ಖುಷಿ ಪಡಿಸುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ನಿರ್ದೇಶಕರಾಗಿರ್ಬೋದು, ಇವ್ರು ಹೇಳ್ದಂಗೆ ಸಿಸ್ಟಮ್ಯಾಟಿಕ್ ಟೀಮ್ ಅಂತ, ಆ ಸಿಸ್ಟಮ್ಯಾಟಿಕ್ ಟೀಮು ಅವರು Prisha ಅವ್ರು ಹೇಳಿದ್ರು ಅವ್ರನ್ನ ಮನೆಗೆ ಕರ್ಕೊಂಡೋಗಿ ಬಿಡೋ ತನಕ ಅಂತ. ಇವನ್ ನನ್ನ ಕೂಡ, ನಾನು ಹುಡುಗ, ನಾನು ಹೆಂಗ್ ಬೇಕು ನಡ್ಕೊಂಡು ಹೊಂಟೋಗ್ಬಿಡ್ತೀನಿ ನಾನು, ಬಟ್ ನನ್ನ ಕೂಡ ತಗೊಂಡೋಗಿ ಸೇಫ್ ಮಾಡ್ಸೋ ತನಕ ಅವ್ರು ಅಷ್ಟು ಚೆನ್ನಾಗಿ ನೋಡ್ಕೊಂತಿದ್ರು. ಮತ್ತೆ ಹೀರೋ ಆಗಿರ್ಬೋದು, ಈ ಮೇಡಮ್ ಅವರಾಗಿರ್ಬೋದು, ಅವರಾಗಿರ್ಬೋದು, ಯಾರೇ ಆಗ್ಲಿ ಕಸ ಗುಡ್ಸಕ್ಕೂ ನಾಚ್ಕೊಂತ ಇರಲಿಲ್ಲ. ಈಗ ಅದಕ್ಕೆ ಆದಂತ ಒಂದು ಡಿಪಾರ್ಟ್ಮೆಂಟ್ ಇರುತ್ತೆ, ಕಸ ಗುಡ್ಸೋದಾಗ್ಲಿ ಇನ್ನೊಂದಾಗ್ಲಿ ಯಾವುದಕ್ಕೂ ನಾಚ್ಕೊಂತ ಇರಲಿಲ್ಲ. ಅಷ್ಟು ಏನಂದ್ರೆ ಅಷ್ಟೊಂದು ಇದ್ರಲ್ಲಿ ಕೆಲಸ ಮಾಡಿದ್ದಾರೆ,
ಇನ್ವಾಲ್ವ್ಮೆಂಟ್ ಇತ್ತು.
ಸರಿಯಾಗಿ ಬರಲಿಲ್ಲ ಪದ, ಅದಕ್ಕೆ ಇದು ಅಂದ್ಬಿಟ್ಟೆ ಅಂದ್ರೆ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ಕೊರಿಯೋಗ್ರಾಫರ್ ಸಾಕ್ಷಾತ್ ಅವರಂತೂ ಹಿಂದ್ಗಡೆ ಸ್ಮೋಕ್ ಆಗ್ತಾ ಇದ್ರೆ ನನ್ಗೆ ಅನ್ಸೋದು, ಇವ್ರು ಕೊರಿಯೋಗ್ರಾಫರ ಕೆಲ್ಸದವ್ರ, ಇನ್ನು ಕಿಟ್ಟಿ ಅವರು ಯಾರೇ ಆರ್ಟಿಸ್ಟ್ಗಳು ಬರ್ಲಿ ಕರ್ಕೊಂಡ್ ಬರ್ತಾ ಇರ್ಬೇಕಾದ್ರೆ ಹುಷಾರ್ ಕರ್ಕೊಂಬರೋದಾಗ್ಲಿ, ಏ ಏನು ಅನ್ಕೊಳ್ಳಲ್ಲ, ಸರಿ ನುಗ್ಗನ ಹೋಗೋಣ ಮಾಡೋಣ, ಏನೇ ಒಂದ್ ಕೆಲಸ ಆಗ್ಲಿ, ಇವರು ಅಷ್ಟೇನೆ, ಏನಾದ್ರು ಒಂದು ಎತ್ತಿಡ್ಬೇಕು ಅಂದ್ರೆ ಇವರೇ ಓಡಾಗಿ ಎತ್ತಿಡೋದು, ಈ ತರದ್ದು ಮಾಡಿದ್ದಾರೆ. ಅದು ನನ್ಗೆ ತುಂಬಾ ಇಷ್ಟ ಆಯ್ತು. ನಾನಂತೂ ಏನು ಮಾಡಿಲ್ಲ,
ಅದು ಒಂದು ಮಾಡ್ಬೇಕು, ಎಲ್ರು ಆ ಹಠದಲ್ಲಿ ಮಾಡ್ಬೇಕು. ಸೊ ಅದಕ್ಕೆ ನಮ್ಗೆ ಇದೇ ಬಂದಿಲ್ಲ ತಲೆಯಲ್ಲಿ. ಸೊ ನಾವು ಮಾಡಬಾರ್ದು, ಸೈಡಲ್ಲಿ ಇರ್ಬೇಕು, ಬೇರೆಯವ್ರು ಮಾಡ್ತಾರೆ, ನಾವು ವೆಯ್ಟ್ ಮಾಡೋ ಪರಿಸ್ಥಿತಿನೇ ಬಂದಿಲ್ಲ. ಅಲ್ಲಿ ಏನೋ ಮಿಸ್ಟೇಕ್ ಅಂತ ಇದೆ, ಅಲ್ಲಿ ಏನೋ ಇದೆಯಾ ಥಿಂಗ್ಸ್, ಸೊ ನಾವು ಇನ್ನೊಬ್ರಿಗೆ ವೆಯ್ಟ್ ಮಾಡ್ತಾ ಇರ್ಲಿಲ್ಲ.
ಸಿನಿಮಾ ಅನ್ನೋದಕ್ಕಿಂತ ಹೆಚ್ಚಾಗಿ ಸರ್ ಇವರು ಏನೋ ಮನೆ ಕೆಲಸದ ತರ ಮಾಡ್ತಿದ್ರು. ಮನೆ ಕೆಲಸ ನಾವ್ ಎಷ್ಟು ಅಚ್ಚುಕಟ್ಟಾಗಿ ಇಟ್ಕೊಂತೀವೋ ಒಂದ್ ಮನೆ, ಅದೇ ತರ ಸಿನಿಮಾ. ಈಗ ಸಿನಿಮಾದಲ್ಲಿ ನಾವು ನೋಡಿರೋ ತರ ಇರುತ್ತೆ, ಅದೇ ಕೆಲಸಕ್ಕೆ ಅದೇ ವ್ಯಕ್ತಿ ಇರ್ತಾನೆ, ಅವನೇ ಮಾಡ್ಲಿ ಅನ್ನೋ ತರ. ಬಟ್ ಪ್ರತಿಯೊಂದನ್ನು ಪ್ರತಿಯೊಬ್ರು ಮಾಡಿದ್ದಾರೆ, ಅದು ನನ್ಗೆ ತುಂಬಾ ಇಷ್ಟ ಆಯ್ತು.
ಈ ಸಿನಿಮಾ ನಿಮಗೆ ಏನ್ ಅನಿಸ್ತದೆ? ಈಗ ಬರ್ತಾ ಇರೋ ಎಷ್ಟು ಸಿನಿಮಾ ನೋಡ್ತೀರಾ ನೀವು?
ಹಾ ಸರ್,
ಬೇರೆ ಭಾಷೆದು ನೋಡ್ತೀರಿ, ಕನ್ನಡದ್ದು ನೋಡ್ತೀರಿ,
ಎಲ್ಲ.
ಹಾಗಾದ್ರೆ ನೀವು ಈ ಸಿನಿಮಾವನ್ನ ಈಗ ಬಿಡುಗಡೆ ಹಂತಕ್ಕೆ ಬಂದು ನಿಂತಿದೆ, ಈ ಸಿನಿಮಾ ಏನನ್ನ ಯಾವ ಲೆವೆಲ್ಗೆ ಜನರನ್ನ ಆಕರ್ಷಿಸಬಹುದು ಅಂತ ಅನಿಸುತ್ತೆ?
ಸರ್, ಜನರಲಿ ಇವಾಗ ನೋಡಿದಿರ ಒಂದೆರಡು ವರ್ಷದ ಹಿಂದೆ ಕೂಡ like little bit off beat movies ಅಷ್ಟು ವಿಸಿಬಿಲಿಟಿ ಇರಲಿಲ್ಲ ಇವಾಗ. ಬಟ್ ಇವಾಗ like you said, people are liking off beat movies, like that kind of natural stories. ಯಾವ ಥರ ಅಂದರೆ ನಿಮ್ಮ ಕಣ್ಮುಂದೆ ನಡೆದಿದೆ ಆ ಥರ. ಸೊ ಇದು ಮೂವಿ ಅದೇ ಥರ ಇದೆ. So just hoping that people will accept us and enjoy the movie the same way and ಪ್ರೋತ್ಸಾಹನೆ ಇರಲಿ ಅಂತ. ಸೊ ಇದೇ ಥರ ಮುಂದೆನೂ ಅವ್ರಿಗೆ ಇಷ್ಟ ಆದರೆ ಇದಕ್ಕೂ ಬೆಟರ್ ಸ್ಟೋರಿ ಲೈನ್ ಮೂವೀಸ್ ಮಾಡೋಕ್ಕೆ ನಮಗೂ ಇದು ಆಗುತ್ತೆ ಸರ್.
ಇದರ ನಿರ್ಮಾಪಕರು
ಖುಷಿ ಆಗುತ್ತೆ.
ಚಿಕ್ಕೇಗೌಡರು ಅಂತ ಸರ್. ಸೊ ಅವರೇ
ಅವರು ಹೊಸಬರ ಅಥವಾ?
ಹೊಸಬ್ರು ಸರ್,
ಹಾ, ಬಟ್ ಇದನ್ನು ಇಷ್ಟಪಟ್ಟು ಮಾಡಿದ್ದಾರೆ.
ಇಷ್ಟಪಟ್ಟು ಮಾಡಿದ್ದಾರೆ ಸರ್.
ಈ ನಿರ್ದೇಶಕರು ಹಿಂದೆ ಎಲ್ಲ ಸಿನಿಮಾ ಮಾಡಿದಾರ?
ಸರ್ ಇಲ್ಲ, ಅವ್ರು ಮಾಡಿದ್ದಾರೆ.
ಇಲ್ಲ, ಇದು ಅವ್ರ ಫಸ್ಟ್ ಸಿನಿಮಾ.
ಸೊ ಅವ್ರಿಗೆ ಮೇನ್ ಅಂದರೆ ಬ್ಯಾಕ್ ಬೋನ್ ಸಪೋರ್ಟ್ ಅಂದ್ರೆ ದೇಸಿ, ಅಲ್ಲಿಂದ ಆ ಗರಡಿಯಿಂದ ಬಂದಿರೋದಲ್ಲ ಸರ್, ದೇಸಿ ಸ್ಕೂಲ್ ಬಂದಿರೋದು.
ಹಾ ಹಾ, ದೇಸಿ ಸ್ಕೂಲಿಂದ ಬಂದವರು. ಹ್ಮ್ ಹ್ಮ್
ಈವನ್ ನಮ್ಮ ಮ್ಯೂಸಿಕ್ ಅವರು ಅಷ್ಟೇ, ಲೋಕಿ ಅಂತ ಅವರು ದೇಸಿ ಸ್ಕೂಲ್ ಸ್ಟೂಡೆಂಟೇ.
ಹ್ಮ್ ಅವ್ರಿಗೂ ಇದು ಫಸ್ಟ್ ಸಿನಿಮಾನ?
ಇಲ್ಲ, ಅವ್ರು ಮಾಡಿದ್ದಾರೆ, ತುಂಬ ಮಾಡಿದ್ದಾರೆ. ಸೊ ಎಂಟೈರ್ ಆ ಟೀಮಿಂದ ಬಂದಿರೋದ್ರಿಂದ ಅವ್ರಿಗೆ ಅದು ಫುಲ್.
ಇಷ್ಟು ಬಿಡುವಿನ ತಗೊಂಡು ನೀವು ಬರ್ತಾ ಇದ್ದೀರಿ. ಈ ಸಿನಿಮಾ ಮತ್ತೆ ವರುಣನ್ನ ಒಂದು ಹೀರೋಯಿಸಮ್ಗೆ ಅಥವಾ ಮತ್ತೆ ಚಾಲ್ತಿಗೆ ತರುವ ಸಿನಿಮಾ ಆಗ್ಬೋದಾ ಇದು?
ಖಂಡಿತ ಸರ್, ಖಂಡಿತ ಹಾಗೆ ಆಗುತ್ತೆ
ಹ್ಮ್ ಹ್ಮ್ ಅದಕ್ಕೆ ಎಷ್ಟು ಸ್ಕೋಪ್ ಇದೆ ಇದರಲ್ಲಿ?
ಸರ್. ನಾವು
ಒಬ್ಬ ಹೀರೋ ಅನ್ನುವ ಚಾರ್ಮ್ ಅಥವಾ ಹೀರೋ ಅನ್ನುವಂತ ಒಂದು ಕನ್ಸ್ಟ್ರಕ್ಟಿವ್ ಆದಂತ ಒಂದು ಆಲೋಚನೆ ಇದೆಯಲ್ಲ ನಮಗೆ, ಅದಕ್ಕಿಂತ ಭಿನ್ನವಾಗಿದೆಯೋ ಅಥವಾ ಅದೇ ಮುಂದುವರೆದಿದೆಯೋ?
ಸರ್ ನಮಗೆ ಹೀರೋಯಿಸಮ್ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ ಸರ್. ಒಂದು ಕ್ಯಾರೆಕ್ಟರ್, ಆ ಕ್ಯಾರೆಕ್ಟರ್ ನಮ್ಗೆ ಡೈರೆಕ್ಟರ್ ಯಾವ ಥರ ಕೊಟ್ಟಿದ್ದಾರೆ ಅದನ್ನ ಅಚ್ಚುಕಟ್ಟಾಗಿ ಮಾಡ್ತೀನಿ ಸರ್. ಸೊ ಆ ವಿಷನಲ್ಲಿ ನಾನು ಫೋಕಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಿಮ್ಮ ಪೋಸ್ಟರ್ ಅಲ್ಲಿ ಸುಮಾರು ಪಾತ್ರಗಳು ಕಾಣ್ತವೆ, ಎಲ್ಲದರಲ್ಲೂ ಗಡ್ಡ ಕಾಣ್ತಾ ಇದೆ. ಈ ಗಡ್ಡವೂ ಒಂದು ಪಾತ್ರವ ಏನದು?
ಇಲ್ಲ ಸರ್, ಎಲ್ಲ
ಅಥವಾ KGF ನಂತರದ ಸಾಮೂಹಿಕವಾದ?
ಇಲ್ಲ ಸರ್, ಅದು ಇನ್ನೊಂದು ಸಿನಿಮಾದ ಕಮಿಟ್ಮೆಂಟ್ ಆಗಿರುತ್ತೆ ಅಷ್ಟೇ.
ಆದ್ರೆ ಇಲ್ಲಿ ಗಡ್ಡ ತೆಗೆಯುವಂಗಿಲ್ಲ, ಅದು ನೀವು ಬೇಕು.
ಹೌದು ಹೌದು.
ಈಗ ಸಿನಿಮಾಕ್ಕಾಗರ್ ಗಡ್ಡ ಅಗತ್ಯ ಇರ್ಲಿಲ್ಲ.
ಯಾವ ಸಿನಿಮಾ
ಇಲ್ಲ ನಮಗೆ ಆ ಕ್ಯಾರೆಕ್ಟರ್.
ಮೇ ಬಿ ಅಗತ್ಯ ಇರಲಿಲ್ಲ.
ತೂತು ಕಾಸು. ಹ್ಮ್
ಆ ಸಿನಿಮಾದಲ್ಲಿ ತೆಗೆದ್ಬಿಟ್ರೆ ಆಮೇಲೆ ಕಂಟಿನ್ಯೂಟಿ ಮಿಸ್ ಆಗ್ಬಿಡುತ್ತೆ, ಮತ್ತೆ ಬೆಳ್ಸೋದು ತುಂಬಾ ಟೈಮ್ ಹಿಡಿಯುತ್ತೆ ಅಂದ್ಬಿಟ್ಟು ಇದ್ರಲ್ಲಿ ಹಂಗೆ ಕ್ಯಾರಿ ಮಾಡಿದ್ವಿ.
ಹ್ಮ್ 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 ಹೇಳಿ.
ಸೊ ಎಂಟೈರ್ ಸಿನಿಮಾ ಎಲ್ಲ ಕ್ಯಾರೆಕ್ಟರ್ಸ್, ಮೇನ್ ಕ್ಯಾರೆಕ್ಟರ್ಸ್ ಎಲ್ಲರದ್ದು ಮೇನ್ ಕ್ಯಾರೆಕ್ಟರ್ಸ್ ಥರನೇ ಇದಾಗ್ತದೆ.
ಹ್ಮ್ ಹ್ಮ್ ಹೀರೋ ಹೀರೋಯಿನ್ ಅನ್ನುವಂತ ಒಂದು ಆ ನೆಲೆಯಲ್ಲಿ ಇಲ್ಲ ಈ ಸಿನಿಮಾ.
ಸೊ ಎಲ್ಲ ಹೀರೋಯಿನು ಇಲ್ಲ ಸರ್, ಎಲ್ಲರಿಗೂ ಆ ವೆಯ್ಟೇಜ್ ಇದ್ದೇ ಇದೆ ಸರ್.
ಹ್ಮ್ ಹ್ಮ್ ಈ ನಿರ್ದೇಶಕರು ಕತೆ ಹೇಳಿದಾಗ ನಿಮ್ಗೆ ಏನ್ ಅನಿಸ್ತು ಮೊದಲು?
ಸರ್ ಇದು ಹೆಂಗೆ ಅಂದರೆ ನಾವು ಬೇರೆ ಥರನೇ ಯೋಚನೆ ಮಾಡ್ತಾ ಇದ್ವಿ. ಸೊ ಈ ಕತೆ ನಾವು ಆ್ಯಕ್ಚುಲಿ ಬೇರೆ ಸಿನಿಮಾ ಮಾಡಬೇಕು ಅಂತ ಪ್ಲ್ಯಾನಲ್ಲಿತ್ತು. ಸೊ ಅಲ್ಲಿಂದ ಈ ಕಥೆನ ನಾವು ಡೆವಲಪ್ ಮಾಡಿ ಇದೇ ಮಾಡೋಣ ಅಂತ ಡೈರೆಕ್ಟಾಗಿ ನಿರ್ದೇಶಕರು ಹೇಳಿದ್ರು. ಸೊ ಹೇಳಿದ್ಮೇಲೆ he's a captain of the ship.
ನೀವು ಈ ಸಂದರ್ಶನಕ್ಕೆ ಕೂತ್ಕೊಳ್ಳುವ ಮೊದಲು ಒಂದು ಮಾತೆಲ್ಲೋ ಹೇಳಿದ ನೆನಪು ನನಗೆ. tooth kaasu ಅಂತ ನಾವು ಹೆಸರಿಡ್ಬೇಕು ಅಂತ ಯೋಚನೆ ಮಾಡಿದ್ದಕ್ಕೂ ಚಿತ್ರೀಕರಣಕ್ಕೆ ಹೋದಾಗ ಎಲ್ಲೋ ಒಂದು ಕಡೆ ಅದು ಅಲ್ಲಿ ಒಂದಿಷ್ಟು ಕಾಸು ಸಿಕ್ಕಿತ್ತು ಅಂತೇನೋ.
ಅದು ಆ್ಯಕ್ಚುಲಿ ನಾವು ತುಮಕೂರಲ್ಲಿ ಸರ್ ಒಂದು ಹಳೆ ಮನೆಯಲ್ಲಿ ಶೂಟ್ ಮಾಡ್ತಾ ಇದ್ವಿ.
ಹ್ಮ್
ಆ ಟೈಮಲ್ಲಿ ನಾವು ಆ ಇದನ್ನ ಜಾಗನೆಲ್ಲ ಕ್ಲೀನ್ ಎಲ್ಲ ಮಾಡಿಸ್ತಾ ಇರುವಾಗ ಒಂದು ಪೆಟ್ಟಿಗೆಯಲ್ಲಿ ಆ್ಯಕ್ಚುಲಿ ನಮಗೆ tooth kaasu ಸಿಕ್ಕಿದ ನೆನಪಿದೆ ನನಗೆ.
ಹ್ಮ್ ಹ್ಮ್
ಸೊ ನಿನಗೆ ನೆನಪಿದೆ
ಇಲ್ಲ ಸರ್.
ಅಲ್ಲ? ಅದೊಂದು ಪವಾಡ ಅಂತ ಹೇಳ್ಬೋದು.
ಪ್ರೇರಣಾ ಈ
ಬರೀ tooth kaasu ಅಂತಲ್ಲ ಸರ್, ತುಂಬ ಕಾಯಿನ್ಸ್ ಥರ ಇದಾಯಿತು ನಮಗೆ.
ಹಾ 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 ಸೊ ಪ್ರೇರಣಾ, ಈ ಸಿನಿಮಾದಿಂದ ಏನನ್ನ ನಿರೀಕ್ಷೆ ಮಾಡ್ತೀರಿ?
ಅಂದರೆ ಒಂದು ಸಿನಿಮಾ ಒಂದು ಮಟ್ಟಕ್ಕೆ ನಿಲ್ಲಬೇಕು ಅಂತ ಫಸ್ಟು ಸಿನಿಮಾ ನಿಲ್ಲಿ, ಮತ್ತೆ ಬೇರೆ ಏನಾಗುತ್ತೆ ಅದರಿಂದ ಜನ ಇಷ್ಟಪಟ್ಟು ಇಲ್ಲ ಯಾರಾದರೂ ಡೈರೆಕ್ಟರ್ಸು ಅವರೆಲ್ಲ ಅಪ್ರೋಚ್ ಮಾಡಿದರೆ ಮತ್ತೆ ನೋಡುವ.
ಈ ಸಿನಿಮಾದಲ್ಲಿ ಎಷ್ಟು ಹಾಡಿದೆ?
ಸೊ 3 ಹಾಡಿದೆ.
ಈ ಹಾಡುಗಳು ಕಥೆಯ ಭಾಗವಾಗಿ ಬರ್ತಾವ ಅಥವಾ ಪ್ರತ್ಯೇಕವಾಗಿ ಡುಯೆಟ್ ಆ ತರದ್ ಬರ್ತಾವ?
ಇಲ್ಲ ಸರ್, ಕತೆಗೆ ಏನ್ ಬೇಕೋ ಅದನ್ನ ನಾವು ಎಕ್ಸ್ಟ್ರಾ ಏನು ಅದಕ್ಕೆ ಇದು ಮಾಡೇ ಇಲ್ಲ. ಕತೆಗೆ ಏನ್ ಕೇಳ್ತಾ ಇದೆ ಹಂಗೆ ಅದು ಕ್ಯಾರಿ ಆಗಿದೆ ಸರ್.
ಇತ್ತೀಚಿನ ಸಿನಿಮಾಗಳಲ್ಲಿ ಕ್ಯಾಮರಾ ಕೂಡ ಒಂದು ಪಾತ್ರವಾಗ್ತಾ ಇದೆ, ಆಮೇಲೆ ನಿಮ್ಮ BGM ಒಂದು ಪಾತ್ರ ಆಗ್ತಾ ಇದೆ. ಹಾಡಂತೂ ಬಿಡಿ, ಈಗ ಯಾವ್ಯಾವ ಸಿನಿಮಾಗಳು ಬಿಡುಗಡೆ ಆಗ್ತಾವೋ ಅದು ಎಷ್ಟು ದಿನ ಓಡ್ತಾವೋ ಏನೋ ಓಡಿದ್ಯೋ ಇಲ್ಲವೋ ಅದು ಪ್ರಶ್ನೆ ಬೇರೆ. ಆದ್ರೆ ಟ್ರೈಲರು ಮತ್ತು ಹಾಡನ್ನ ಬಿಟ್ಟಾಗ ಅದು ಸಿಕ್ಕಾಪಟ್ಟೆ ಮಿಲಿಯನ್ ಪ್ಲಸ್ ಕಾಣಿಸ್ಕೊಳ್ತದೆ. ಅದು ನಮ್ಗೊಂದು ವಿಸ್ಮಯವೇ. ಅಷ್ಟು ಜನರಲ್ಲಿ 25% ಜನ ಥಿಯೇಟರ್ಗೆ ಬಂದಿದ್ರು ಪ್ರತಿ ಸಿನಿಮಾನು ಗೆಲ್ತಿತ್ತು.
ಬಂದ್ರೆ ಸಾಕು.
ಬಟ್ ಅಲ್ಲಿ ಕಾಣಿಸ್ಕೊಳ್ತದೆ, ಇಲ್ಲಿ ಜನ ಕಾಣಿಸ್ಕೊಳ್ಳೋದಿಲ್ಲ, ಅದು ಗೊತ್ತಿಲ್ಲ ಅದೇನು ಅಂತ. ಎನಿವೆ, ಸೊ ನಿಮ್ಮಲ್ಲಿ ಹೇಗಿದೆ? BGM ಆಗ್ಬೋದು, ಕ್ಯಾಮರಾ ಆಗ್ಬೋದು, ಫೋಟೋಗ್ರಫಿ ಆಗ್ಬೋದು, ಎಲ್ಲೆಲ್ಲಿ ಲೊಕೇಶನ್ಗಳಾಗ್ಬೋದು, ಈ ದಿಕ್ಕಿನಲ್ಲಿ ನಿಮ್ಮ ಸಿನಿಮಾದಿಂದ ಎಷ್ಟು ನಿರೀಕ್ಷೆ ಮಾಡ್ಬೋದು?
ಕ್ಯಾಮರಾ ಅಂತ ಹೇಳಿದಾಗ ನಾವು ಕ್ಯಾಮರಾ ಮ್ಯಾನ್ ಬಗ್ಗೆ ನಾನು ಹೇಳ್ಬೇಕು ಸರ್. ಅವರು ಆ್ಯಕ್ಚುಲಿ ಅವ್ರದ್ದು ಕ್ಯಾಮರಾ ಕೋರ್ಸ್ ಚೆಕ್ ರಿಪಬ್ಲಿಕ್ ಮಾಡಿರೋದು.
ಎಲ್ಲಿ?
ಚೆಕ್ ರಿಪಬ್ಲಿಕ್. ಅಲ್ಲಿಂದ ಅವ್ರ ಹೆಸರು ಗಣೇಶ್ ಅಂತ ಸರ್. ಸೊ ಬಂದು ನಾವು ತುಮಕೂರಲ್ಲಿ ನಮ್ಮ ಮೇಜರ್ ಪೋರ್ಷನ್ ಶೂಟ್ ಆಗಿರೋದು. ಸೊ ಅದು ನೆಕ್ಸ್ಟ್ ಬಿಟ್ಟರೆ ನಾವು ಮಂಗಳೂರು ಶೆಡ್ಯೂಲಲ್ಲಿ ಇದು ಮಾಡಿದ್ವಿ. So Mangaluru beauty so madam ಅಲ್ಲಿ ಓದ್ತಾ ಇರ್ತಾರೆ. ಸೊ ಹಂಗೆ ಇದಾಗುತ್ತೆ
ಅದು ನೋಡ್ಕೊಳ್ತಾ ಹೋಗ್ತೀರಾ ಹೆಂಗೆ ಅದು?
ಸರ್? ಹುಡ್ಕೊಂಡು ಹೋಗ್ತೀನ, ಅವ್ರು ಹುಡ್ಕೊಂಡ್ ಬರ್ತಾರ, ಅದು ಸಿನಿಮಾ.
ಅದು ಸಿನಿಮಾ, ಅಲ್ಲ. ಸೊ ಇದರಲ್ಲಿ ಇದಿದೆಯಾ, ಸ್ಟಂಟ್ ಎಲ್ಲ ಇದೆಯಾ?
ಸ್ಟಂಟ್ ಇಲ್ಲ ಸರ್.
ಇಲ್ಲ,
ಇವ್ರ ಜೊತೆ ಮಾಡೋದೇ ಸ್ಟಂಟ್ ಆಗೋಯ್ತಲ್ಲ ಸರ್. ಇವ್ರ ಜೊತೆ
ಸಿನಿಮಾ ಪೂರ್ತಿ.
ಸಿನಿಮಾ
ಹ್ಮ್ ಹ್ಮ್ ಹ್ಮ್
ಸರ್
ಇಂಡೈರೆಕ್ಟ್ ಆಗಿ ಟಾರ್ಚರ್ ಕೊಟ್ಟವ್ರೆ ಅಂತ ಹೇಳ್ತಾರೆ ಅಷ್ಟೇ.
ಯಾವ ರೀತಿ ಟಾರ್ಚರ್?
ಇಲ್ಲ ಸರ್, ಅದನ್ನ ಅವ್ರನ್ನೇ ಕೇಳ್ಕೋಬೇಕು ನೀವು, ನಾನು ಹೇಳಕ್ಕಾಗಲ್ಲ. ಆಮೇಲೆ ನನ್ನ ಮೇಲೆ ಬೇಜಾರ್ ಮಾಡ್ಕೊಂತಾರೆ.
ಕೊಟ್ಟಿದ್ದೇನೆ ಮೇಡಮ್.
ನಾನು ಟಾರ್ಚರೇ ಕೊಟ್ಟಿಲ್ಲ, ಕೊಟ್ಟಿದ್ದೀನ?
ಇಲ್ಲ, ಆಕ್ಚುಲಿ ಹೆಣ್ಮಕ್ಳು ಟಾರ್ಚರ್ ಕೊಡಲ್ಲ, ಬಟ್ ಅನ್ಸುತ್ತೆ ನಮ್ಗೆ.
ಕೊಟ್ಟ ಹಾಗನ್ನಿಸ್ತದೆ.
ಅವ್ರು ಕೊಡ್ಲಿಲ್ಲ ಅಂದ್ರೂ ಅದೇ ಅನ್ಸುತ್ತೆ.
ಓಹೋ,
ನಮ್ಗೇನ್ ಅನ್ಸಿಲ್ಲ, ನನ್ಗೇನ್ ಅನ್ಸಿಲ್ಲ, ಕೆಲವ್ರಿಗೆ ಅನ್ಸಿರ್ಬೋದೇನೋ ಅಂತ ಅನ್ಕೊಂಡು ಹೇಳ್ತಾ ಇದೀನಿ ಅಷ್ಟೇ.
ಊಹೆ. ನಿಮಗೇನು ಅನ್ಸುದಿಲ್ಲ, ಬೇರೆಯವ್ರು ಅನ್ಸಿದ್ದೆಲ್ಲ ನಿಮ್ಮ ಮೇಲೆ ಹಾಕೊಳ್ತಿರಲ್ಲ, ಅದೇ ಹೇಗದು?
ಸರ್, ನಾನು ಕಂಟೆಂಟ್ ಕ್ರಿಯೇಟರ್ ಸರ್ ಆಕ್ಚುಲಿ.
ಹೌದಾ? ಈ ಟಾರ್ಚರ್ ಕ್ರಿಯೇಟರ್ ಕೂಡ ಅದು ಅಬ್ಸರ್ವರ್.
ನಾನು ಇಲ್ಲ ಇಲ್ಲ, ನಾನು ಟಾರ್ಚರ್ ಮಾಡಿಲ್ಲ.
ಅಬ್ಸರ್ವರ್.
ಅಬ್ಸರ್ವರ್.
ಅಬ್ಸರ್ವರ್ ನಾನು. ಅಬ್ಸರ್ವ್ ಮಾಡಿದ್ರೇನೆ ಅಲ್ವಾ ನಮ್ಗೆ ಏನಾದ್ರು ಕಂಟೆಂಟ್ ಸಿಗೋದು.
ಏ ನೀವು ನಿರ್ದೇಶಕ,
ಈಗ tooth kaasu ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂತ ನಾನು ಒಂದು ಪೋಸ್ಟ್ ಹಾಕಿದೆ ಸರ್. ಯಾವ್ದೋ ಹುಡುಗಿ ನನ್ನ ಹತ್ರ ಹಳೆ ಕಾಸವೆ, ಯಾರಾದ್ರೂ ತಗೊಳ್ಳೋರಿದ್ರೆ ನೋಡ್ರಿ ಫೋಟೋ ಹಾಕಿದ್ಲು.
ಅಂದ್ರೆ ಮಾರಾಟಕ್ಕೆ ನೀವ್ ಅದಕ್ಕೆ ಕೇಳ್ಬೋದು, ಫ್ರೀ ಆದ್ರೆ ತಗೊಳ್ಳೋರು ಇದಾರೆ ಅಂತ ಹಾಕ್ಬಿಡ್ಬೇಕಿತ್ತು.
ಹಾ, ಮಾರಾಟಕ್ಕೆ ಇದೆಯಾ? ಇಲ್ಲ, ಫ್ರೀಯಾಗಿ ನಾನು ನನ್ ಕೊಟ್ಟಿದ್ರೆ ನಾನೇ ಇಟ್ಕೊಂತಿದ್ದೆ. ನಾನು ನಮ್ಮ tooth kaasu ಸಿನಿಮಾಗೆ ಯೂಸ್ ಆಗ್ತಿತ್ತಲ್ಲ, ತೂತ್ ಕಾಸು ಆದ್ಮೇಲೆ ಯಾವ ಕಾಸು ಬಂತು ಅದ್ರಲ್ಲಿ ಇಯರ್ ಇರ್ತಿತ್ತಲ್ಲ, ಅದೆಲ್ಲ ತೋರ್ಸೋದಕ್ಕಿಂತ ನಾನೇ ಇಟ್ಕೊಂತಿದ್ದೆ. ಅವ್ಳು ಕಾಸು ಕೇಳಿದ್ಲು, ಹಂಗಾಗಿ
ಅಲ್ಲಿಗೆ ಸ್ಟಾಪ್.
ಅಲ್ಲಿಗೆ ಸ್ಟಾಪ್.
ಕಂಟೆಂಟ್ ಕ್ರಿಯೇಟರ್ ಅಂದ್ರೆ ನೀವು ನಿರ್ದೇಶನ ಮಾಡ್ಲಿಕ್ಕೆ ಬಂದಿದ್ದೀರಾ ಏನು? ನೀವು ಸಿನಿಮಾ
ಆಕ್ಚುಲಿ ಆಸೆ ಇದೆ, ಆಸೆ ಇದೆ.
ನಿಮ್ಮ ಊರು ಕೇರಿಯಲ್ಲಿ?
ರೀಸೆಂಟ್ ಆಗಿ ಒಂದು ನಮ್ದು ರಾಮನಗರ ಸರ್.
ಇದು ಈ ರಾಮನಗರ?
ಹಾ, ರಾಮನಗರ, ಚನ್ನಪಟ್ಟಣ ತಾಲೂಕು ನಂದು. ಅಲ್ಲಿ ಈಗ ಫಸ್ಟಿಂದ ಬರ್ತೀನಿ ಹಂಗಾರೆ. ಆಟೋ ಓಡಿಸ್ತಿದ್ದೆ, ಇಲ್ಲಿಗೆ ಬಂದೆ, ಪ್ರಮೋಷನ್ ಸಿಕ್ತು, ಕಾರ್ ಓಡಿಸ್ತಾ ಇದ್ದೆ.
ಈ ನೀವು ಆಟ ಓಡಿಸ್ತಾ ಇರೋದ್ರಿಂದ ಬಹುಶಃ ನಿಮಗೆ ಈ ಹೆಣ್ಮಕ್ಳೆಲ್ಲ ಟಾರ್ಚರ್ ಕೊಡುವವರು ಅಂತ ಏನೋ ಅನ್ಸಿರ್ಬೇಕನ್ನ.
ಸರ್, ಟಾರ್ಚರ್ ಎಲ್ಲ ಕಾಸು ಕೊಡ್ತಾ ಇರಲಿಲ್ಲ ಸರ್ ಸರಿಯಾಗಿ. ಏ ಹೋಗೋಣ, ಇಟ್ಕೊ ಹೋಗೋಣ, 5 ರೂಪಾಯಿ ತಗೊಂಡು ಹೋಗೋಣ ಅನ್ನೋರು. 10 ರೂಪಾಯಿ ಕೊಡಕ ಅಂದ್ರೆ 5 ರೂಪಾಯಿ ತಗೊಂಡು ಹೋಗೋಣ ಅನ್ನೋರು.
ಅಲ್ಲ, ಸಾರ್ವತ್ರಿಕವಾಗಿ ಹೇಗಿದೆ ಗೊತ್ತಾ, ಗಂಡು ಮಕ್ಕಳು ಈ ತರ ಮಾಡ್ತಾರೆ ಉಡಾಫೆ, ಹೆಣ್ಣು ಮಕ್ಕಳು ಸಾಮಾನ್ಯ.
ಏ ಇಲ್ಲ ಸರ್, ಹೆಣ್ಮಕ್ಳು ಆಕ್ಚುಲಿ ಹೆಣ್ಮಕ್ಳು ಮಾಡ್ತಾರೆ, ಗಂಡ್ ಮಕ್ಳು ಆ ಥರ ಎಲ್ಲ ಮಾಡಲ್ಲ.
ಹೌದಾ? ಹೌದಾ?
ಅಕಸ್ಮಾತ್ ಅವ್ರೇನಾದ್ರು ಕುಡ್ದಿದ್ರೆ ಚೇಂಜ್ ಇಟ್ಕೊ ನೀನೆ ಅಂತ ಹೋಗೋರು ಒಬ್ಬೊಬ್ರು.
ನಾಲ್ಕು ಒಂಚೂರು ಜಾಸ್ತಿನೇ ಕೊಟ್ಟು ಹೋಗ್ತಾರೆ.
ಇನ್ನೊಂದಷ್ಟು ಜನ ಫ್ರೆಂಡ್ಸ್ಗಳು ಇರ್ತಿದ್ರು, ನನ್ನ ಮಕ್ಳು ಕಾಸೇ ಕೊಡ್ತಿರ್ಲಿಲ್ಲ.
ಹ್ಮ್
ಏ ಬಿಡು ನಾಳೆ ಕೊಡ್ತೀನಿ, ಏ ನೀನ್ ನಾನು ಹೆಂಗಿದೀವಿ ಅಂತ ಹಂಗ ಹೋಗ್ತಿತ್ತು. ಅಲ್ಲಿಂದ ಪ್ರಮೋಷನ್ ಸಿಕ್ಕಿ ಇಲ್ಲಿ ಕಾರ್ ಡ್ರೈವರ್ ಆದೆ, ಅಲ್ಲಿಂದ ಪ್ರಮೋಷನ್ ಸಿಕ್ತು.
ಹ್ಮ್
ಬೇಜಾರಲ್ಲಿದ್ದೆ, ಏನೋ ಮಾಡ್ಬೇಕಲ್ಲ ಅಂತ ಒಂದು ಸಣ್ಣ ಪುಟ್ಟ ವಿಡಿಯೋಸ್ ಮಾಡ್ತಿದ್ದೆ. ಆ ಸಣ್ಣ ಪುಟ್ಟ ವಿಡಿಯೋಸು ನಮ್ಮ ಡೈರೆಕ್ಟರ್ಗೆ ಇಷ್ಟ ಆಗಿ ಇಲ್ಲಿ ಬಂದೆ.
ಇದು ಪ್ರಥಮ ಸಿನಿಮಾನ ನಿಮ್ದು?
ಇಲ್ಲ ಸರ್, ಇದು ನಾನು ತ್ರಿವಿಕ್ರಮ, ನನ್ನ ಗುರುಗಳು ಸಹನಮೂರ್ತಿ ಅಂತ.
ಹ್ಮ್
ಆಕ್ಚುಲಿ ಜಾಗ ಅವ್ರದೇನೆ, ಅವ್ರು ನಂಗೆ ತುಂಬಾ ಸಪೋರ್ಟಿವ್.
ಹ್ಮ್
ಅವರು ತ್ರಿವಿಕ್ರಮದಲ್ಲಿ ಕರೆದ್ರು. ಅದಾದ್ಮೇಲೆ ನಾನು ಬೈಟು ಲವ್, ದಿಲ್ ಪಸಂದು, ಇನ್ನೊಂದಷ್ಟು ನೀವು ನಮ್ಮ ಕನ್ನಡ ಮೇಷ್ಟ್ರ ತರ ನೋಡ್ತಾ ಇಲ್ಲ, ಹಾಗಾಗಿ ಸರಿಯಾಗಿ ಬರ್ತಾ ಇಲ್ಲ, ಮಲ್ಕೊಂಬಿಟ್ಟೆ.
ನೀವು ಏನಿಲ್ಲ ತೊಂದ್ರೆ ಇಲ್ಲ, ನಿಮ್ಮದೇ ಆದ ಭಾಷೆಯಲ್ಲಿ ಮಾತಾಡಿ, ಅದರಲ್ಲೇನಿದೆ, ಒಳ್ಳೆ ಕಥೆ ಆಯ್ತಲ್ಲ ಇದು.
ಒಂದಷ್ಟು 7-8 ಸಿನಿಮಾಗಳನ್ನ ಮಾಡಿದೀನಿ ಸರ್. ಇಲ್ಲ
ಈಗ ನೀವು ನಿಮ್ಮನ್ನು ನೋಡ್ಬಾರ್ದು ಅಂದ್ರೆ ನಾನು ಕೆಳಗೆ ನೋಡ್ತೇನೆ.
ಇಲ್ಲ ಸರ್, ಕೇಳಕ್ ನೋಡ್ಬೇಡಿ. ಅಂದ್ರೆ ಒಂದು 7-8 ಸಿನಿಮಾ ಆಗಿದೆ ಸರ್.
ಹ್ಮ್
ಅದಾದ್ಮೇಲೆ ಈಗ ಮತ್ತೆ ಇನ್ನೊಂದು ಊರಿನ ಗ್ರಾಮಸ್ಥರಲ್ಲಿ ವಿನಂತಿ ಅಂತ ಇನ್ನೊಂದು
ಇದು ಹೇಗೆ ರಿಕ್ಷಾ ಅಂತೀರಿ, ರಿಕ್ಷಾ ಓಡಿಸ್ಕೊಂಡಿದ್ದೆ, ಡ್ರೈವರ್ ಆಗಿದ್ದೆ ಅಂತೀರಿ, ಇಲ್ಲಿ ಅಭಿನಯಕ್ಕೆ ಬಂದಿದ್ದೀರಿ, ಏನಾದ್ರು ತರಬೇತಿ ಎಲ್ಲ ಮಾಡ್ಕೊ ಬಂದ್ರ?
ಸರ್. ಅದು ನನಗೆ ಆಶ್ಚರ್ಯ ಒಂದೊಂದ್ಸರಿ. ಯಾವ ತರಬೇತಿನೂ ಇಲ್ಲ ಸರ್.
ಮತ್ತೇನು ನಾಟಕ ಮಾಡ್ತಾ ಇದ್ರ ಮನೆ ಹಿಂದೆ ಎಲ್ಲ ನಾ ಮಾಡ್ತಿದ್ರಲ್ಲ ಕಂಪನಿ ನಾಟಕ ಆ ತರದ್ದು?
ಯಾವ
ಸರ್, ನಾನು ಥಿಯೇಟರ್ ಆರ್ಟಿಸ್ಟು.
ಹಾ
ಅಂದ್ರೆ ಥಿಯೇಟರ್ಗೆ ಹೋಗೋ ಇದು ಮಾಡ್ತಿರ್ಲಿಲ್ಲ, ಕಾಲೇಜ್ ಬಂಕ್ ಹಾಕ್ಬಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡ್ತಿದ್ದೆ.
ಓ, ಹಾಗಾಗಿ ಥಿಯೇಟರ್ ಆರ್ಟಿಸ್ಟ್ ನೀವು.
ಆ ತರ Theatre artist ನಾನು.
very good. ಭಾಷೆ ಬರೋದಿಲ್ಲ ಅಂತೀರಿ, ತುಂಬಾ ಚೆನ್ನಾಗಿ ಮಾತಾಡ್ತೀರಿ. ಥಿಯೇಟರ್ ಆರ್ಟಿಸ್ಟ್ ಅನ್ನೋದಕ್ಕೆ ಇಲ್ಲಿವರೆಗೆ ಯಾರು ನನಗೆ ಈ ತರದ ಒಂದು ವಿವರಣೆ ಕೊಟ್ಟಿರ್ಲಿಲ್ಲ. ನಾನು ಯಾವಾಗ್ಲೂ ನಿಜವಾದ ಪತ್ರಕರ್ತ ಅಂತ ಹೇಳೋದಕ್ಕೊಂದು ಕೊಡದೆ ಹೇಳ್ತಿದ್ದೆ, ಪತ್ರ ಬರೆಯುವ ಮೂಲಕ ಪತ್ರಕರ್ತನಾದವನು ನಾನು ಅಂತ. ನಾನು ಈ ಇದಕ್ಕೆ ಏನು ಆವಾಗೆಲ್ಲ ನಾವು ಕಮ್ಯುನಿಸಮ್ ಹೋರಾಟ ಎಲ್ಲ ಈ ತರದ ವಯಸ್ಸಿನ, ನಿಮ್ಮ ಹಾಗೆ ವಯಸ್ಸಿನಲ್ಲಿ ಭಯಂಕರ ಕ್ರಾಂತಿಕಾರಿ ಮನೋಭಾವ, ಆವಾಗ ಎಲ್ಲದಕ್ಕೂ ವಿರುದ್ಧವಾಗಿ ಪ್ರತಿಕ್ರಿಯಿಸೋದು, ಅದನ್ನ ನೋಡಿ ನಾನು ಕರೆದದ್ದು ಪತ್ರಿಕೋದ್ಯಮಕ್ಕೆ. ಹಾಗಾಗಿ ನೀವೇ ಥಿಯೇಟರ್ ಆರ್ಟಿಸ್ಟ್ ಅಂತ ಹೇಳಿದಾಗ ಅದು.
ಹೌದು, ನಾನು ಥಿಯೇಟರ್ ಆರ್ಟಿಸ್ಟ್.
ಈ ಅಭಿನಯದ ಜೀಲ್ ಹೇಗ್ ಬಂತದು?
ಸರ್, ಅದು ಚಿಕ್ಕ ವಯಸ್ಸಿಂದ ಸಿನಿಮಾ ಗಿನ್ಮಾ ನೋಡಿದಾಗ, ಸಿನಿಮಾಗಳು ನೋಡಿದಾಗ ಆ ಕ್ಯಾರೆಕ್ಟರ್ ನಾನಾಗಿದ್ರೆ ನಾನಾಗಿದ್ರೆ ಅಂತ ಅನ್ನಿಸ್ತಿತ್ತು ನನಗೆ ಅವಾಗ ಅವಾಗ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಚಿಕ್ಕ ವಯಸ್ಸಲ್ಲಿ ಫ್ಯಾಮಿಲಿ ಗೆಟ್ ಟುಗೆದರ್ ಆದಾಗ, ಎಲ್ಲಾದ್ರೂ ಹಬ್ಬ ಹರಿದಿನಗಳಿಗೆ ಊರಿಗೆ ಹೋದಾಗ ಅಲ್ಲಿ ಏನೋ ನಾನು ಮಾತಾಡೋ ಒಂದು ನಾಲ್ಕು ಜನ ನಗ್ತಿದ್ರು.
ಹ್ಮ್
ನಗ್ತಾರಲ್ಲ ಅಂತ ನಾನು ಇಲ್ಲೊಂದು 2 ವರ್ಷ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದೆ.
ಹ್ಮ್
ಕಾರ್ ಓಡಿಸ್ತಾ ಇದ್ದೆ, ಬೆಳಿಗ್ಗೆ ಎದ್ದು ಅನ್ನ ಮಾಡು, ಸಾಂಬಾರ್ ಮಾಡು, ಅದನ್ನೇ ಮಧ್ಯಾಹ್ನ ತಿನ್ನು, ಸಂಜೆ ಉಳಿದಿರೋ ಅದನ್ನೇ ತಿನ್ನಿಲ್ಲ, ಸಂಜೆ ಬಿಸಿ ಮಾಡ್ಕೊಂಡು ತಿನ್ನು, ಸಂಜೆ ಮಾಡಿರೋ ಸಾಂಬಾರ್ನೇ ಬೆಳಿಗ್ಗೆ ತಿನ್ನು, ಇದು ಒಂಥರ ಡಿಪ್ರೆಷನ್ ಹೋಗ್ಬಿಟ್ಟಿದೆ. ಕಾರ್ ಓಡಿಸೋದು ಮಾಡ್ತಾ ಇದ್ದೆ. ಆ ಡಿಪ್ರೆಷನ್ ಅಲ್ಲಿ ಒಂದ್ಸರಿ ಟಿಕ್ ಟಾಕ್ ವಿಡಿಯೋಸ್, ಅವಾಗ ಟಿಕ್ ಟಾಕ್ ತುಂಬಾ ಫೇಮಸ್ ಇತ್ತು.
ಹೌದು.
ಆವಾಗ ಯಾರೋ ಒಬ್ಬ ಡ್ರೈವರು ಟಿಕ್ ಟಾಕ್ ನೋಡ್ತಿದ್ದ. ಆವಾಗ ನಾನು ಪಕ್ಕ ಕೂತ್ಕೊಂಡು ನೋಡಿದೆ, ಒಂದಿನ ಎಲ್ಲ ಫುಲ್ ನೋಡಿದೆ. ಅಂದ್ರೆ ತುಂಬಾ ಜನ ಹುಡುಗಿರೆಲ್ಲ ಬರ್ತಾ ಇದ್ರಲ್ಲ, ಫುಲ್ ನೋಡಿದೆ. ಅದಾದ್ಮೇಲೆ ನೆಕ್ಸ್ಟ್ ಡೇ ಹಿಂಗ ಅನ್ಕಂಡ, ಖಂಡಿತವಾಗ್ಲೂ ಇಲ್ಲ.
ಹುಡುಗಿಯರು ಬರ್ದೇ ಇದ್ರೆ ನೋಡ್ತಿರ್ಲಿಲ್ಲ ನೀವು. ಹಾಗಾಗಿ ಹುಡುಗಿಯರಿಗೆ thanks ಹೇಳ್ಬೇಕು ನೀವು.
ಹೌದು ಹೌದು, ಅದು ಮೊದಲನೇ thanks ಹೆಣ್ಮಕ್ಳಿಗೆ, ಮೊದಲನೇ thanks.
ಹೌದಾ? ಹ್ಮ್
ಅದಾದ್ಮೇಲೆ ಸೆಕೆಂಡ್ ಡೇ ಅವನು ಈ ಕಡೆ ಟರ್ನ್ ಮಾಡ್ದ ಕ್ಯಾಮ್ರಾನ. ವಾ, ಹಂಗಾರೆ ನಾನೇ ತಗೋಬೇಕು ಈ ಸರಿ ಅಂದ್ಬಿಟ್ಟು ಒಂದು 5,500 ರೂಪಾಯಿ ಕೊಟ್ಟು ಒಂದು ಸೆಕೆಂಡ್ ಹ್ಯಾಂಡ್ ಮೊಬೈಲ್ ತಗೊಂಡೆ.
ಹ್ಮ್
ಅಲ್ಲಿಂದ ಶುರು ಆಯ್ತು ನನ್ನ ಜರ್ನಿ. ನಾನೇ ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡ್ಕೊಂಡು
ಟಿಕ್ ಟಾಕ್ ಮಾಡ್ತಿದ್ರಿ, ಫೇಮಸ್ ಆದ್ರ?
ಈ ಫೇಮಸ್ ಏನಾಗಿಲ್ಲ ಸರ್, ಅಂದರೆ ವಿಡಿಯೋಸ್ ಮಾಡೋಕೆ ಶುರು ಮಾಡಿದೆ. ಅಲ್ಲಿಂದ ಏನೋ ಒಂದು ಯಾವುದೋ ಒಂದು 2-3 ವಿಡಿಯೋ ನೋಡಿ ನನಗೊಂದು ಪಾತ್ರ ಕೊಟ್ಟರು. ಆ ಪಾತ್ರನ ನನ್ನ ಕೈಲಾದಷ್ಟು ನಿಭಾಯಿಸಿದ್ದೀನಿ ಅಂತ ಅನ್ಕೊಂಡಿದ್ದೀನಿ.
ನಿಜವಾಗಿಯೂ ನೀವು ನಿಜವಾದ ಕಲಾವಿದ ನೀವು. ಯಾಕಂದ್ರೆ ಯಾವುದೇ ಹಿನ್ನೆಲೆ ಇಲ್ಲ, ಕನಸು ಮಾತ್ರ ಇತ್ತು, ಆಸೆ ಇತ್ತು. ಆದ್ರೆ ನೀವು ನಿಮ್ಮದೇ ಆದಂಥದ್ದೇನೋ ಒಂದಿಷ್ಟು ಟಿಕ್ ಟಾಕ್ ಅದು ಇದು ಮಾಡಿಕೊಂಡು ಅಲ್ಲಿಂದ ಇವತ್ತಿಗೆ ಇಲ್ಲಿ ಬಂದು ಕೂತಿದ್ರಿ ಅಂದ್ರೆ ಅದೊಂದು ಸಾಧನೆ. ನಿಮ್ಮನ್ನು ಅಭಿನಂದಿಸ್ಬೇಕು ನಿಜವಾಗಿ.